ವೈಷ್ಣವ ಬ್ರಾಹ್ಮಣರನ್ನ ಒಬ್ಬ ಜೈನ ಕಂಟ್ರೋಲ್ ಮಾಡ್ಬೋದಾ? ವೈಷ್ಣವ ಬ್ರಾಹ್ಮಣರನ್ನ ಕಳ್ಳತನದ ಆರೋಪ ಹೊರಿಸಿ ಕೆಲಸ ಬಿಡಿಸಿ ಓಡಿಸ್ಬೋದಾ? ಇದೆಲ್ಲ ಕಥೆಗಳಿದೆಯಲ್ಲ ಧರ್ಮಸ್ಥಳದಲ್ಲಿ. ಒಬ್ಬ ಶೈವರ ಬ್ರಾಹ್ಮಣ ಶಿವನನ್ನ ಪೂಜೆ ಮಾಡ್ತಾ ಇರುವಂತಹ ವೈಷ್ಣವ ಬ್ರಾಹ್ಮಣ ಶಿವನನ್ನ ಪೂಜೆ ಮಾಡ್ತಾನೆ, ಶೈವರ ಆರಾಧ್ಯ ದೈವವನ್ನ. ಇವರನ್ನ ಒಬ್ಬ ಜೈನ ಕಂಟ್ರೋಲ್ ಮಾಡ್ಬೋದಾ? ಒಬ್ಬ ಜೈನ ವೈಷ್ಣವನಿಗೆ ಸಂಬಳ ಕೊಡ್ಬೋದಾ? ಒಬ್ಬ ಜೈನ ವೈಷ್ಣವನಿಗೆ ಕಳ್ಳತನದ ಆರೋಪ ಹೊರಿಸಿ ಹೊರಗಡೆ ಓಡಿಸ್ಬೋದಾ? ಹಾಗಾದ್ರೆ SIT ತನಿಖೆ ಹಿಂದೆ RSS ಇದೆಯಾ? ಈ ಪ್ರಗತಿಪರನ್ನ, ಕಮ್ಯುನಿಸ್ಟರ್ನ, ಮಹೇಶ್ ತಿಮರೋಡಿ ಅವ್ರನ್ನ, ಗಿರೀಶ್ ಮಟ್ಟಣ್ಣ ಅವ್ರನ್ನ RSS ಚುಬಿಟ್ಟಿದ್ಯಾ? ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ಧರ್ಮಸ್ಥಳದಲ್ಲಿ ಏನೋ ಹಗರಣಗಳು ಬರ್ತಾ ಇದ್ದಾವೆ, ಧರ್ಮಸ್ಥಳದಲ್ಲಿ ಸಂಬಂಧಪಟ್ಟಂತ ಏನು ಆರೋಪಗಳು ಇದಾವೆ, ಇದರ ಎಲ್ಲದರ ಹಿಂದೆ ಷಡ್ಯಂತ್ರ ಮಾಡ್ತಾ ಇರುವಂತದ್ದು RSS ಅಂತ ಹೇಳ್ತಾ ಇದ್ದಾರೆ. ಈ ತರದ ವಿಚಾರ ಇತ್ತೀಚೆಗೆ ತುಂಬಾ ಓಡಾಡ್ತಾ ಇದ್ದಾರೆ. ಅಗ್ನಿ ಶ್ರೀಧರ್ ಅವರು, ಅಗ್ನಿ ಪತ್ರಿಕೆಯ ಸಂಪಾದಕರಾದಂತಹ ಅಗ್ನಿ ಶ್ರೀಧರ್, ಸಂಪಾದಕರ ಓನರ್ ಅಗ್ನಿ ಶ್ರೀಧರ್ ಅವರು, ಯಾರೋ ಒಬ್ಬ ರಿಟೈರ್ಡ್ ಪೊಲೀಸ್ ಅಧಿಕಾರಿ, ಬಹಳ ಉನ್ನತ ಮಟ್ಟದ ರಿಟೈರ್ಡ್ ಪೊಲೀಸ್ ಅಧಿಕಾರಿ ಈ ವಿಚಾರವನ್ನ ನನ್ನ ಗಮನಕ್ಕೆ ತಂದಿದ್ದಾರೆ ಅಂತ ಮಾತಾಡ್ತಾ ಇದ್ದಾರೆ. ಇದು ಅವರು ಮಾತಾಡೋದಕ್ಕೆ ಮುಂಚೆ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಅಲ್ಲಲ್ಲಿ ಈ ತರದ ಒಂದು ವಿಚಾರ ಬಂದೋಯ್ತು. ಮತ್ತು ಕೆಲವು ಕಡೆ ಕೆಲವರು ಮಾತಾಡಿದಾಗ ಈ ವಿಚಾರ ನನ್ನ ಕಿವಿಗೆ ಬಿತ್ತು. ಈ ತರದ್ದೊಂದು ಮಾತು ಯಾಕೆ ಬರ್ತಾ ಇದೆ ಅಂತ ಹುಡುಕುವಾಗ ಹಲವಾರು ಕಾರಣಗಳು ಮತ್ತು ಅದರ ಪರಿಣಾಮ ಏನು ಅನ್ನೋದು ಕೂಡ ನನಗೆ ಕಂಡು ಬರ್ತಾ ಇದೆ. ಒಳ್ಳೆ ಬೆಳವಣಿಗೆನಾ ಇದು? ಈ ರೀತಿಯಾದಂತಹ ಅನುಮಾನಗಳನ್ನ ಹುಟ್ಟಾಕೋದ್ರ ಮೂಲಕ ಧರ್ಮಸ್ಥಳದಲ್ಲಿ ಸೌಜನ್ಯಗಾಗ್ಲಿ ಅಥವಾ ಇನ್ನಿತರ ಏನು ಪ್ರಕರಣಗಳು ಬರ್ತಾ ಇದಾವಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ನ್ಯಾಯವನ್ನ ಪಡೆಯುವ ನಿಟ್ಟಿನಲ್ಲಿ ಅಥವಾ ಆರೋಪಿಗಳ ವಿಚಾರದಲ್ಲಿ ಯಾವ ರೀತಿಯಾದಂತಹ ಒಂದು ವ್ಯತಿರಿಕ್ತವಾದಂತಹ ಪರಿಣಾಮ ಇದು ಬೀರಬಹುದು ಅನ್ನುವಂತಹ ಕನಿಷ್ಠ ಪ್ರಜ್ಞೆ ಏನಾದ್ರೂ ಯಾರಿಗಾರು ಇದೆಯಾ ಈ ರೀತಿ ಮಾತಾಡ್ತಾ ಇರೋರ್ಗೆ? ಧರ್ಮಸ್ಥಳದ ಹಿಂದೆ ಕುತಂತ್ರ ಮಾಡ್ತಾ ಇರೋದು, ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ಕುತಂತ್ರ ಮಾಡ್ತಾ ಇರೋದು RSS ನವರು ಅಂತ ಹೇಳೋದ್ರ ಮೂಲಕ ಏನನ್ನ ಹೇಳೋದಕ್ಕೆ ಹೊರಟಿದ್ದಾರೆ. ಇಲ್ಲಿ ಕೆಲವು ಹೆಸರುಗಳನ್ನ ತರ್ತಾರೆ. ಇವರು ಸಂಘ ಪರಿವಾರದವರು, ಯಾರು ಮಹೇಶ್ ತಿಮರೋಡಿ ಅವರು, ಹಾಗೆ ಗಿರೀಶ್ ಮಟ್ಟಣ್ಣ ಕೂಡ ಸಂಘ ಪರಿವಾರ ಮತ್ತು ಬಿಜೆಪಿಯ ಹಿನ್ನೆಲೆ ಉಳ್ಳವರು. ಇವರಿಗೆ ಮಾಸ್ಟರ್ ಬ್ರೈನ್ ಆಗಿ ವರ್ಕ್ ಮಾಡ್ತಾ ಇರುವಂತ ಒಂದು ಹೆಸರು ಬಂದಿದೆ, ಕಲ್ಲಡ್ಕ ಪ್ರಭಾಕರ್ ಭಟ್. ಕಲ್ಲಡ್ಕ ಪ್ರಭಾಕರ್ ಭಟ್ರು ಇದ್ರ ಹಿಂದೆ ನಿಂತ್ಕೊಂಡು ಆಟ ಆಡಿಸ್ತಿದಾರಂತೆ. RSS ಇದ್ರ ಜೊತೆ ಕೆಲಸ ಮಾಡ್ತಾ ಇದೆಯಂತೆ, ಫಂಡಿಂಗ್ ಮಾಡ್ತಾ ಇದೆಯಂತೆ.
ಏನಾಗತ್ತೆ ಅಂತ ನಾನೀಗ ಹೇಳ್ತೀನಿ ನೋಡಿ. RSS ಬಗ್ಗೆ ಹಲವಾರು ಆಪಾದನೆಗಳು, ಅನುಮಾನಗಳು, ಟೀಕೆಗಳು ಎಲ್ಲ ಇರುವಂತಹ ಸಂದರ್ಭದಲ್ಲಿ ಧರ್ಮಸ್ಥಳದ ಹುನ್ನಾರಗಳಿಂದ ಧರ್ಮಸ್ಥಳದ ಏನು ಅದರ ವಿರುದ್ಧ ಏನು ಟೀಕೆಗಳು ನಡೀತಾ ಇದೆ. ಧರ್ಮಸ್ಥಳ ಆಕ್ಚುಲಿ ಧರ್ಮಸ್ಥಳದ ವಿರುದ್ಧ ಅಲ್ಲ, ಮಂಜುನಾಥನ ವಿರುದ್ಧ ಅಲ್ಲ ಅದು. ಆದ್ರೆ ಧರ್ಮಸ್ಥಳ ಅನ್ನುವಂತ ಒಂದು ಕ್ಷೇತ್ರ ಆ ಏರಿಯಾದಲ್ಲಿ ನಡೆದಿದೆ ಅನ್ನುವಂತಹ ಆರೋಪಗಳ ಮೂಲಕ ವೀರೇಂದ್ರ ಹೆಗ್ಗಡೆಯವರನ್ನ ಸಿಕ್ಕಿಸಿ ಹಾಕಲು ಪ್ರಯತ್ನ ಪಡ್ತಾ ಇದ್ದಾರೆ. ಆ ಸಿಕ್ಕಿಸಿ ಹಾಕುವಂತಹ ಪ್ರಯತ್ನವನ್ನ RSS ಮಾಡ್ತಾ ಇದೆ ಅಂದು ಕೂಡ್ಲೇನೆ ಜನ ಏನ್ ಅರ್ಥ ಮಾಡ್ಕೋಬೇಕು? ಹಾಗಿದ್ರೆ ಅಲ್ಲಿ ಏನೂ ಆಗಿಲ್ಲ, ಅಲ್ಲಿ ಯಾವ ಅನ್ಯಾಯ, ಅತ್ಯಾಚಾರ, ಆಸ್ತಿ ಕಬಳಿಕೆ ಏನೂ ನಡೆದಿಲ್ಲ. ವೀರೇಂದ್ರ ಹೆಗ್ಗಡೆಯವರಾಗ್ಲಿ ಆತರ ಕುಟುಂಬಸ್ಥವರಾಗ್ಲಿ ಯಾರೂ ಕೂಡ ಯಾವುದೇ ಅಪರಾಧ ಪ್ರಕರಣಗಳಲ್ಲಿ ಎಲ್ಲೂ ಕಂಡು ಬರೋದಿಲ್ಲ, ಇಲ್ಲವೇ ಇಲ್ಲ. RSS ನವರು ವೀರೇಂದ್ರ ಹೆಗ್ಗಡೆಯವರನ್ನ ಮಣಿಸೋದಕ್ಕಾಗಿ, RSS ನವರು ಧರ್ಮಸ್ಥಳವನ್ನ ಕಬ್ಜಾ ಮಾಡೋದಕ್ಕಾಗಿ, RSS ನವರು ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬಸ್ಥರನ್ನ ಆರೋಪಿಗಳ ಸ್ಥಾನದಲ್ಲಿ ನಿಲ್ಲಿಸಿ ಆ ಒಂದು ಸಕಲ ಸಂಪತ್ತೇನಿದೆಯಲ್ಲ ಧರ್ಮಸ್ಥಳದ ಮಂಜುನಾಥೇಶ್ವರನ ಹೆಸರಿನಲ್ಲಿ ಏನು ಸೃಷ್ಟಿ ಆಗಿರಬಹುದಾದಂತಹ ಇನ್ಸ್ಟಿಟ್ಯೂಷನ್ಗಳು, ಆಸ್ಪತ್ರೆಗಳು, ಟ್ರೈನಿಂಗ್ ಸೆಂಟರ್ಗಳು, ಹಾಸ್ಟೆಲ್ಗಳು, ಮೆಡಿಕಲ್ ಕಾಲೇಜ್ಗಳು, ಮೆಡಿಕಲ್ ಕಾಲೇಜ್ ಇದೆಯಾ ಇರಬಹುದು, ಅಥವಾ ಮೆಡಿಕಲ್ ಗ್ರೌಂಡ್ಸ್ ಅಲ್ಲಿರುವಂತಹ ಕಾಲೇಜ್ಗಳು ಇರಬಹುದು, ಒಟ್ಟಾರೆ ಇನ್ಸ್ಟಿಟ್ಯೂಷನ್ಸ್ ಎಲ್ಲವನ್ನೂ ಕೂಡ RSS ಕಬ್ಜಾ ಮಾಡ್ಕೊಳ್ಳೋದಕ್ಕೋಸ್ಕರ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಸಿಕ್ಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಬಂದ್ರೆ, ಈಗ ಕೆಲವರು ಅಲ್ಲಿ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಸಿಕ್ಸೋದಕ್ಕೆ, ಮಂಜುನಾಥೇಶ್ವರನಿಗೆ ಅಪಚಾರ ತೆಗೆಯೋದಕ್ಕೆ ಧರ್ಮಸ್ಥಳದ ಮೇಲೆ ಇಲ್ಲ ಸಲದ ಆರೋಪ ಮಾತಾಡ್ತಿದ್ದಾರೆ ಅಂತ ಏನು ಮಾತಾಡ್ತಿದಾರಲ್ಲ, ಅದಕ್ಕೆ ಪುಷ್ಟಿ ಕೊಟ್ಟಂಗಾಗಲ್ವಾ? ಕುತಂತ್ರ ಮಾಡ್ತಾ ಇದೆ RSS ಅನ್ನೋದ್ರ ಮೂಲಕ ಏನನ್ನ ಸಾಧಿಸಕೊಟ್ಟಿದ್ದೀರಿ? ಯಾರ ಮೇಲೆ ಆರೋಪ ಇದೆ ಆರೋಪಗಳನ್ನ ಅಲ್ಲುಗಳದು ಇದಕ್ಕೆ RSS ನ ಕುತಂತ್ರ ಅಷ್ಟೇ ಅನ್ನೋದನ್ನೇನಾದ್ರೂ ಬಿಂಬಿಸ್ಬಿಟ್ರೆ what is the result? SIT ತನಿಖೆಗೆ ಏನ್ ಮಹತ್ವ ಇದೆ? ಈಗ ಅಲ್ಲಿ ಬುರುಡೆಗಳು ಸಿಗ್ತಾ ಇದಾವಂತೆ, ಈಗ ಸಿಗಕ್ ಶುರುವಾಗಿದ್ದಾವೆ. ಈ ಎಲ್ಲಾ ಕುತಂತ್ರಗಳ ಹಿಂದೆ RSS ಇದೆ ಅಂತ ಇವರು ಮಾತಾಡ್ಬಿಟ್ರೆ ಅಲ್ಲಿ ಸಿಗ್ತಾ ಇರುವಂತಹ ಏನು ಮೂಳೆಗಳು, ಇದಕ್ಕೂ ಕೂಡ ಸಮರ್ಥನೆಗಳನ್ನ ಕೊಡ್ತಾ ಇರುವಂತದ್ದು. ಪಂಚಾಯತಿಯಲ್ಲಿ ದಾಖಲೆ ಇದೆ, ಅವನ್ ಯಾವನ ಉಪಾಧ್ಯಕ್ಷ ಬಂದು ಹೇಳಿಕೆ ಕೊಟ್ಟಿದ್ದ, ಅಲ್ಲಿ ಸಿಗದೆ ಮತ್ತೆಲ್ಲಿ ಸಿಗುತ್ತೆ, 2006ರ ಹಿಂದೆ ಅಲ್ಲಿ ಸ್ಮಶಾನವೇ ಇರಲಿಲ್ಲ, ಹಾಗಾಗಿ ಕಾಡುಗಳಲ್ಲಿ ಅದನ್ನ ಹೂಳ್ತಾ ಇದ್ರು ಅನ್ನುವಂತಹ ಅವ್ರ ವಾದಕ್ಕೆ RSS ನವರು ಕುತಂತ್ರ ಮಾಡ್ತಾ ಇದ್ದಾರೆ ಧರ್ಮಸ್ಥಳದ ವಿರುದ್ಧ ಅನ್ನುವಂತಹ ಮಾತು ಸೇರ್ಕೊಂಡ್ರೆ, ಅಲ್ಲಿ ಯಾರ ಮೇಲೆ ನಾವು ಆರೋಪ ಮಾಡ್ಬೇಕೋ ಅವ್ರ ಮೇಲೆ ಆರೋಪ ಅಲ್ಲೇ ಸತ್ತೋಗುತ್ತಲ್ಲ. ತಲೆ ಇದೆಯಾ ಈ ರೀತಿಯಾದಂತಹ ಆರೋಪಗಳನ್ನ ಮಾಡುವಂತವ್ರಿಗೆ? ವಿಚಾರವಂತರು, ತಿಳುವಳಿಕಸ್ಥರು, ಬರಹಗಾರರು, ಮಾಧ್ಯಮಗಳ ಸಂಪಾದಕರಾಗಿರೋರು, ಸಾಮಾನ್ಯ ನಾಗರಿಕರು, ಇವರೆಲ್ಲರೂ ಈ ರೀತಿ ಮಾತಾಡಿ RSS ಕುತಂತ್ರ ಇದೆ ರೀ ಅದರಿಂದ ಅಂದ್ರೆ ಏನ್ ಏನ್ ಯಾಕೆ RSS ಕುತಂತ್ರ ಅನ್ನೋ ಪ್ರಶ್ನೆ ಇವಾಗ ಹುಟ್ಟುತ್ತೆ ನೋಡಿ. ಸುಮಾರು ವರ್ಷಗಳಿಂದ ಕಲ್ಲಡ್ಕ ಪ್ರಭಾಕರ್ ಭಟ್ರು ಸ್ಕೆಚ್ ಆಗ್ತಾ ಇದಾರಂತೆ. ಒಬ್ಬ ಜೈನ ಹಿಂದೂ ದೇವಸ್ಥಾನ, ಶೈವ ಪರಂಪರೆಯ ಹಿಂದೂ ದೇವಸ್ಥಾನ, ಹಿಂದೂ ದೇವಸ್ಥಾನದ ಒಡೆಯ ಸಾವಿರಾರು ಕೋಟಿ ಇನ್ಕಮ್. ಹೇಗೆ ಆಂಧ್ರದಲ್ಲಿ ಇಡೀ ದೇಶದಲ್ಲೇ ಅತಿ ಹೆಚ್ಚು ಆದಾಯ ತರುವಂತಹ ತಿರುಪತಿ, ಶಿರಡಿ ಸಾಯಿಬಾಬಾ ಟೆಂಪಲ್, ಅನಂತ ಪದ್ಮನಾಭ, ನಂಜುಂಡೇಶ್ವರ ಕೂಡ ಅತಿಯಾದ ಆದಾಯ ತರುವಂತಹ ದೇವಸ್ಥಾನಗಳಲ್ಲಿ ಒಂದು. ಹೀಗೆಲ್ಲ ಇದೆಲ್ಲವೂ ಕೂಡ ಯಾರ ಕೈನಲ್ಲಿದೆ? ಒಂದು ಸರ್ಕಾರ ಅಥವಾ ಹಿಂದೂಗಳ ಕೈನಲ್ಲಿದೆ. ಇದು ಯಾರ ಕೈಲಿದೆ? ಒಬ್ಬ ಜೈನನ ಕೈನಲ್ಲಿದೆ, ಅಲ್ಪಸಂಖ್ಯಾತ ಒಬ್ಬ ಜೈನ. ಅಲ್ಲಿ ಶೈವರ ಆರಾಧಕ ಶಿವನನ್ನ ಪೂಜೆ ಮಾಡ್ತಾ ಇರುವಂತದ್ದು ವೈಷ್ಣವ ಬ್ರಾಹ್ಮಣರು. ವೈಷ್ಣವ ಬ್ರಾಹ್ಮಣರನ್ನ ಒಬ್ಬ ಜೈನ ಕಂಟ್ರೋಲ್ ಮಾಡ್ಬೋದಾ? ವೈಷ್ಣವ ಬ್ರಾಹ್ಮಣರನ್ನ ಕಳ್ಳತನದ ಆರೋಪ ಹೊರಿಸಿ ಕೆಲಸ ಬಿಡಿಸಿ ಓಡಿಸ್ಬೋದಾ? ಇದೆಲ್ಲ ಕಥೆಗಳಿದೆಯಲ್ಲ ಧರ್ಮಸ್ಥಳದಲ್ಲಿ. ಒಬ್ಬ ಶೈವರ ಬ್ರಾಹ್ಮಣ ಶಿವನನ್ನ ಪೂಜೆ ಮಾಡ್ತಾ ಇರುವಂತಹ ವೈಷ್ಣವ ಬ್ರಾಹ್ಮಣ ಶಿವನನ್ನ ಪೂಜೆ ಮಾಡ್ತಾನೆ, ಶೈವರ ಆರಾಧ್ಯ ದೈವವನ್ನ. ಇವನನ್ನ ಒಬ್ಬ ಜೈನ ಕಂಟ್ರೋಲ್ ಮಾಡ್ಬೋದಾ? ಒಬ್ಬ ಜೈನ ವೈಷ್ಣವನಿಗೆ ಸಂಬಳ ಕೊಡ್ಬೋದಾ? ಒಬ್ಬ ಜೈನ ವೈಷ್ಣವನಿಗೆ ಕಳ್ಳತನದ ಆರೋಪ ಹೊರಿಸಿ ಹೊರಗಡೆ ಓಡಿಸ್ಬೋದಾ? ಒಬ್ಬ ಜೈನ ವೈಷ್ಣವರನ್ನ ನಿರ್ದೇಶನ ಮಾಡ್ತಾ ಹಿಂಗಿರ್ಬೇಕು, ಹಿಂಗಿಲ್ಲ ಅಂದ್ರೆ ಆಚ್ಕೋಗು ಅನ್ನುವಂಥದ್ದು ಏನೇನೋ ಆರೋಪಗಳಿದಾವಲ್ಲ, ಮಾಡ್ಬೋದಾ? ಹೆಂಗ್ರೆ ರೇ, ಒಬ್ಬ ಬ್ರಾಹ್ಮಣನ ಒಬ್ಬ ಜೈನ ಹೆಂಗ್ರಿ ಕಂಟ್ರೋಲ್ ಮಾಡ್ತಾನೆ? ಇಲ್ಲ, ಒಬ್ಬ ಜೈನನನ್ನ ಇಲ್ಲಿಂದ ಓಡಿಸ್ಬಿಡೋಣ ಆಚೆಗೆ, ಅದೆಲ್ಲವೂ ಕೂಡ ಬ್ರಾಹ್ಮಣರು ನಾವು ತಗೊಂಬಿಡೋಣ ಅನ್ನುವಂತಹ ಹುನ್ನಾರ ಇದೆಯಂತೆ ಧರ್ಮಸ್ಥಳದಲ್ಲಿ. ಆ ಕಾರಣಕ್ಕೆ ಅದಕ್ಕೆ ಬೆಂಬಲವಾಗಿ RSS ನಿಂತಿದೆಯಂತೆ. ಹಾಗಾಗಿ ಈ ಆರೋಪಗಳೆಲ್ಲವೂ ಕೂಡ ಬರ್ತಾ ಇದಾವಂತೆ. ಹಂಗಿದ್ರೆ ಗಿರೀಶ್ ಮಟ್ಟಣ್ಣನವರು, ಕಮ್ಯುನಿಸ್ಟ್ ಸಂಘಟನೆಗಳವರು, ಮಹೇಶ್ ತಿಮರೋಡಿ, ಹಾಗೆ ಇನ್ಯಾರೋ ವಾಸುದೇವನ್ನವರು, ಸಾವಿರಾರು ಜನ ಇನ್ನು ಮುಂದುವರೆದಂತೆ ಸಾವಿರಾರು ಜನ ಏನು ಅಲ್ಲಿ ಧರ್ಮಸ್ಥಳದಲ್ಲಿ ಆಚಾರ ಆಗಿದೆ, ಆಸ್ತಿ ಕಬಳಿಕೆ ಆಗಿದೆ, ಏನೆಲ್ಲ ಅನಾಚಾರಗಳಾಗಿದೆ, ಅಲ್ಲಿ ಪಾಳ್ಯಗಾರಿಕೆ ಇದೆ ಅನ್ನುವಂತಹ ಆರೋಪ ಏನಿದೆಯಲ್ಲ, ಹಾಗಾದ್ರೆ ಅದು ಸುಳ್ಳ? ಇದು RSS ನ ಹುನ್ನಾರ ಆಗಿದ್ರೆ, ವೈಷ್ಣವರನ್ನ ಜೈನ ಒಬ್ಬ ಕಂಟ್ರೋಲ್ ಮಾಡಬಾರ್ದು ಅನ್ನುವಂತಹ ಜಾತಿ ರೋಗದ ಕಾರಣ ಆಗಿದ್ರೆ, ಹಾಗಿದ್ರೆ ಈ ಆರೋಪಗಳೆಲ್ಲ ಸುಳ್ಳು. ಹಾಗಾದ್ರೆ SIT ತನಿಖೆ ಹಿಂದೆ RSS ಇದೆಯಾ? ಏನ್ ತಲೆ ಒಳಗಡೆ ಮಿದುಳಿದ್ಯಾ? ಹೊಟ್ಟೆಗೆ ಅನ್ನ ತಿಂತಾರ? ಆ ಅನ್ನ ಜೀರ್ಣ ಆಗಿ ತಲೆಯಲ್ಲಿ ಮೆದುಳು ಕೆಲಸ ಮಾಡ್ತಾ ಇದೆಯಾ? ಅಥವಾ ಇನ್ನೊಂದು ವರ್ಷ ನೋಡೋಣ. RSS ಇದರಿಂದ ಇದೆ ಅಂತಂದ್ರೆ ಆ ಮೂಲಕ ಈ ಹೋರಾಟಗಾರರಲ್ಲೂ ಕೂಡ RSS ಜೊತೆಗೆ ಅಫಿಲೇಟ್ ಆಗಿದ್ದಾರೆ.
ಈಗ ಧರ್ಮಸ್ಥಳದಲ್ಲಿ ನ್ಯಾಯಕ್ಕಾಗಿ ಆಗ್ರಹಿಸಿ ಮಾತಾಡ್ತಾ ಇರುವಂತಹವರ ಪೈಕಿ ಅತಿ ಹೆಚ್ಚು ಎಡಪಂಥೀಯವಾದದವರು ಅಥವಾ ಪ್ರಗತಿಪರರು ಅಂತ ಕರೆಸ್ಕೊಳ್ಳುವಂತಹವರು ಅಥವಾ ನಾವು ಬಲಪಂಥೀಯವಾದದ ವಿರುದ್ಧ ಇರುವವರು, ಬ್ರಾಹ್ಮಣ್ಯದ ವಿರುದ್ಧ ಇರುವವರು, ಪಾಳೆಗಾರಿಕೆಯ ಸಿಸ್ಟಮ್ನ ವಿರುದ್ಧ ಇರುವಂತಹವರು ಅಂತ ಏನ್ ಮಾತಾಡ್ತಾರಲ್ಲ, ಇವರೆಲ್ಲರನ್ನೂ ಕೂಡ RSS ಚೂ ಬಿಟ್ಟಿದ್ಯಾ? ಯಾರನ್ನ? ಈ ಪ್ರಗತಿಪರನ್ನ, ಕಮ್ಯುನಿಸ್ಟರ್ನ, ಮಹೇಶ್ ತಿಮರೋಡಿ ಅವ್ರನ್ನ, ಗಿರೀಶ್ ಮಟ್ಟಣ್ಣವ್ರನ್ನ RSS ಚೂ ಬಿಟ್ಟಿದ್ಯಾ? ಈ ರೀತಿ RSS ಇದೆ ಆದ್ರೆ ಆ ಪಿತೂರಿ ಹಿಂದೆ ಅನ್ನೋದ್ರ ಮೂಲಕ, ಯಾರು ಹೆಗ್ಗಡೆಯವರ ವಿರುದ್ಧ RSS ಇದೆ ಅನ್ನೋದ್ರ ಮೂಲಕ, ಕಲ್ಲಡ್ಕ ಪ್ರಭಾಕರ್ ಭಟ್ ಅದನ್ನ ಡೈರೆಕ್ಟ್ ಮಾಡ್ತಾ ಇದಾರೆ ಅನ್ನೋದ್ರ ಮೂಲಕ ಆರೋಪಗಳು ಇಲ್ಲ, ಅದೆಲ್ಲ ಸುಳ್ಳು, ಅವ್ರೇನು ಮಾಡಿಲ್ಲ, ಈ RSS ನವರು ಹೋಗಿ ಅಲ್ಲಿ ಸೃಷ್ಟಿ ಮಾಡ್ತಾ ಇದಾರೆ ಅನ್ನೋ ಅಂತ ಬರಲ್ವಾ? ಮತ್ತೆ ನಿಮ್ಗೆ ರಿಪೀಟ್ ಅನ್ಸುತ್ತೆ. ಹಂಗೆ ಬಂದ್ರೆ ಈಗ ಅಲ್ಲಿ ನ್ಯಾಯ ಬೇಕು, ಸೌಜನ್ಯಗೆ ನ್ಯಾಯ ಸಿಗಬೇಕು, ಪದ್ಮಲಭಾಗೆ ನ್ಯಾಯ ಸಿಗಬೇಕು ಅಂತ ಏನು ಹೋರಾಟ ಮಾಡ್ತಾ ಇದಾರಲ್ಲ, ಧ್ವನಿಯನ್ನ ತೆಗಿತಾ ಇದಾರಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಸಮೀರು ಸೇರಿದಂತೆ ಹಲವಾರು ಜನ ಏನು ಯೂಟ್ಯೂಬ್ಗಳಲ್ಲಿ ಮಾತಾಡ್ತಾರಲ್ಲ, ಅವರೆಲ್ಲರೂ ಕೂಡ ಹಾಗಾದ್ರೆ RSS ನ ಪಿತೂರಿಗೆ ಒಳಗಾಗಿ ಅವರ ಹಣವನ್ನ ತಗೊಂಡು ಧರ್ಮಸ್ಥಳದ ವಿರುದ್ಧ ಏನು ವಿಡಿಯೋಗಳನ್ನ ಮಾಡ್ತಾ ಇದಾರಾ? ಇನ್ಫ್ಯಾಕ್ಟ್ ನಾನು ಮತ್ತೆ ಮತ್ತೆ ಹೇಳ್ತೀನಿ, ಧರ್ಮಸ್ಥಳದ ವಿರುದ್ಧ ಯಾರು ಮಾತಾಡಬಾರ್ದು, ಮಾತಾಡ್ತಿಲ್ಲ. ಧರ್ಮಸ್ಥಳ ಅಂದ್ರೆ ದೇವಸ್ಥಾನದ ಆವರಣ, ಅಲ್ಲಿನ ದೈವನಿಷ್ಠೆ, ಶ್ರೀ ಮಂಜುನಾಥೇಶ್ವರ, ಅದರ ವಿರುದ್ಧ ಯಾರು ಇಲ್ಲ. ಎಲ್ಲ ಹಿಂದೂಗಳೇ ಆಗ್ರಹಿಸ್ತಾ ಇರುವಂತದ್ದು, ಶಿವನನ್ನ ಆರಾಧಿಸುವಂತವ್ರೆ. ಆದ್ರೆ ಎಲ್ಲ ಆಗ್ರಹ ದೇವರ ಹೆಸರಿನಲ್ಲಿ ಏನಾದ್ರೂ ಅನಾಚಾರ ಆಗಿದ್ರೆ, ದೇವರ ಹೆಸರಿನಲ್ಲಿ ಕೊಲೆ, ಅತ್ಯಾಚಾರ, ಸುಲಿಗೆ ಆಗಿದ್ರೆ ಅದು ತಪ್ಪು, ಅದು ನನ್ನ ದೈವಕ್ಕೆ ಬಗದಂತ ಅನಾಚಾರ, ಅಪಚಾರ ಅಂತ ಮಾತಾಡ್ತಿದ್ದಾರೆ ಅಷ್ಟೇ. RSS ಇದೆಯಂತೆ ಧರ್ಮಸ್ಥಳದ ಷಡ್ಯಂತ್ರಗಳ ವಿರುದ್ಧ ಹಿಂದೆ. ಅವ್ರು ಯಾರೋ ಪೊಲೀಸ್ನವ್ರು ಹೇಳ್ಬಿಟ್ರಂತೆ, ಈಗ ಗೊತ್ತಾಗಲ್ಲ, ಇನ್ನೊಂದು ವಾರಕ್ಕೆ ಗೊತ್ತಾಗುತ್ತೆ ಅಂತ. ಸರಿ, ಅದು ಗೊತ್ತಾದ್ಮೇಲೆ ಹಂಗಾದ್ರೆ ಏನು? ಯಾರೋ ಮಾಡ್ದಂತಹ ಪಿತೂರಿಗೆ, ಯಾರೋ ಮಾಡ್ದಂತಹ ಷಡ್ಯಂತ್ರಕ್ಕೆ, ಯಾರದೋ ಜಾತಿಯ ರೋಗಕ್ಕೆ ಧರ್ಮಸ್ಥಳದ ವೀರೇಂದ್ರ ಹೆಗಡೆಯನ್ನು ಬಲಿ ಮಾಡಲಾಯಿತು ಅನ್ನುವಂತ ಸಂದೇಶ ಕೊಟ್ಟಂಗ ಆಗಲ್ವೇನ್ರಿ? ಬುದ್ಧಿವಂತ್ರೇ, ತಿಳುವಳಿಕೆವಂತ್ರೆ, ವಿಚಾರವಂತ್ರೆ, ಅಲ್ಲೊಂದು ಆಶ್ಚರ್ಯ ಸೂಚಕ ಚಿಹ್ನೆ ಇಡ್ರಿ. ಬುದ್ಧಿಜೀವಿಗಳೇ, ಅಲ್ಲೊಂದು ಆಶ್ಚರ್ಯ ಸೂಚಕ ಚಿಹ್ನೆ ಇಡಿ. ಪ್ರಗತಿಪರರೇ, ಅಲ್ಲೊಂದು ಆಶ್ಚರ್ಯ ಸೂಚಕ ಚಿಹ್ನೆ ಇಡಿ. ಯಾಕೆ ಹೌದಾ ಇವ್ರು ಪ್ರಗತಿಪರ? ಕ್ವಶನ್ ಮಾರ್ಕೆ ಹಾಕ್ಬಿಡಿ ಮೂರಕ್ಕೂ ಕೂಡ. ತಲೆಯಲ್ಲಿ ಬುದ್ಧಿ ಇದ್ದವ್ರು ಯಾರು ಹಿಂಗ್ ಮಾತಾಡಲ್ಲ. ಆಮೇಲೆ ಇವರೆಲ್ಲ ಏನು ಡಿಟೆಕ್ಟಿವ್ ಏಜೆನ್ಸಿ ನಡೆಸ್ತಾ ಇದಾರಾ? ನಾನು ಸಾವಿರ ಸಾರಿ ಹೇಳ್ತೀನಿ, ಜಡ್ಜ್ಗಳಾಗ್ಬೇಡಿ, ಜಡ್ಜ್ಮೆಂಟಲ್ ಮೆಂಟಾಲಿಟಿ ನಿಮ್ದು ಆಗದೆ ಇರ್ಲಿ. ವಿಷಯ ಏನಿದೆ ನೋಡಿ, ಕಣ್ಣಿಗೆ ಕಂಡಿದ್ದು ಮಾತಾಡಿ. ಇನ್ನೊಂದು ವಾರ ಆಗುತ್ತೆ ರೀ, ನಾನು ಹೇಳ್ತೀನಿ, ಇದ್ರ ಹಿಂದ್ಗಡೆ RSS ಅವರು ಇದ್ದಾರೆ, ಇದಾರೆ, ಇದಾರೆ, ಇದಾರೆ. ಇಡೀ ಹೋರಾಟವನ್ನೇ ದಿಕ್ಕು ತಪ್ಪಿಸಿ ಹಾಳು ಮಾಡೋದಕ್ಕೆ, ಅಥವಾ ನೀವೇನಾದ್ರೂ ಕೂಡ ಈ ಧರ್ಮಸ್ಥಳದ ಏನೋ ಅನ್ಯಾಯಗಳ ವಿರುದ್ಧ ಮಾತಾಡ್ತಿದಾರಲ್ಲ ಅವರೆಲ್ಲರನ್ನು ಬಾಯಿ ಮುಚ್ಚಿಸ್ತೀರಿ ಅಂತ ಯಾರ ತರ ಸುಪಾರಿ ತಗೊಂಡಿದ್ದೀರಾ ನಿಮಗೆ ಮಾತಾಡಕ್ಕೆ?
RSS ಇದೆ ಅದರಿಂದ ಅಂತ ಹೇಳೋದ್ರ ಮೂಲಕ, ಎಲ್ಲ ಹೋರಾಟಗಾರರನ್ನ ಅವಮಾನ ಪಡಿಸೋದ್ರ ಮೂಲಕ, ಅವರೆಲ್ಲರೂ ಕೂಡ RSS ಪರವಾಗಿ ಕೆಲಸ ಮಾಡ್ತಾ ಇದೆ ಅಂತ ಹೇಳೋದ್ರ ಮೂಲಕ ಏನ್ ಮಾಡಕ್ ಕೊಟ್ಟಿದೆ? ಅಥವಾ RSS ನ ಹುನ್ನಾರಗಳಿಗೆ ಇಂಡೈರೆಕ್ಟ್ ಆಗಾದ್ರೂ ಕೂಡ ಇವರೆಲ್ಲ ಬಲಿ ಆಗ್ತಾ ಇದೆ ಅಂತ ಹೇಳಕ್ ಕೊಟ್ಟಿದ್ದೀರಾ? ತಲೆ ಒಳಗಡೆ ಸ್ವಲ್ಪ ಬುದ್ಧಿ ಇರ್ಲಿ ಸ್ನೇಹಿತರೆ. ಇಂಥ ವಿಚಾರ ಇನ್ನೂ ಇದೆ, ಮಾತಾಡೋಣ. ತಮ್ಮೆಲ್ಲರೂ ಶುಭವಾಗ್ಲಿ. ಜೈ ಭೀಮ್.